ಹಾಯ್ ಸ್ನೇಹಿತರೆ, ನಾನು ಆ, ಶಂಕರ್ ಕುಕ್ಕನವರ್, ಮಾಜಿ ಸೈನಿಕ ಹಾಗೂ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಆ, ಮಾಜಿ ಸಂಚಾಲಕ. ಸ್ನೇಹಿತರೆ, ಆ, ನಮ್ಮ ಆತ್ಮೀಯ ಆ, ಯುವಕ ಮತ್ತು ಯುವತಿಯರಿಗೆ, ಆ, ಸ್ವ- ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರಯತ್ನ ಪಡ್ತಕ್ಕಂಥ ನಮ್ಮ ಎಲ್ಲ ಆ, ಯುವಕ ಬಾಂಧವರಿಗೆ ಆ, ಒಂದು ಸಿಹಿ ಸುದ್ದಿ ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದ ಪರವಾಗಿ ತಿಳಿಸುವುದು ಏನಪ್ಪ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ರ ಒಂದು Defence, Army, Navy, Air Force, S S C ಮತ್ತು ಈಗ ಇತ್ತೀಚೆಗೆ ಬಂದಂಥ K P T C L ಪರೀಕ್ಷೆಗಳಿಗೆ ಸಂಬಂಧಪಟ್ಟಂಗೆ ಆ, ಏನಪ್ಪ ಅಂತಂದ್ರೆ, ನಮ್ಮ ಕರ್ನಾಟಕ ಸೈನಿಕ ತರಬೇತಿ ಕೇಂದ್ರದಲ್ಲಿ ಲಗಾತಾರ್ ಏನಪ್ಪ ಅಂತಂದ್ರೆ ಕ್ಲಾಸಸ್ಗಳು ನಡೀತಾ ಇದ್ದಾವೆ. ಸ್ನೇಹಿತರೆ, ಇದರ ಆ, ನಿಟ್ಟಿನಲ್ಲಿ ಈಗ ಈಗ ತಾನೇ ಆ, ಏನಪ್ಪ ಅಂತಂದರೆ, ಇವತ್ತು ಆ್ಯಕ್ಚುಲಿ ಹನ್ನೊಂದು ಆ, ಮೂರು ಎರಡು ಸಾವಿರದ ಇಪ್ಪತ್ತೈದು ಇವತ್ತಿನ ದಿವಸ ಒಂದು ನೋಟಿಫಿಕೇಶನ್, ಎಲ್ಲರಿಗೂ ಸಿಹಿ ಸುದ್ದಿ ಏನಪ್ಪ ಅಂತಂದ್ರೆ, ಒಂದು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ನಮ್ಮ ಆರ್ಮಿಯಿಂದ ನೋಟಿಫಿಕೇಶನ್ ಇದೆ. ಅದು ಯುವಕ ಮತ್ತು ಯುವತಿಯರಿಗೆ ಆ, ಒಂದು ವಿಶೇಷವಾದಂಥದ್ದು. ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದರಿಂದ.